ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಈ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಬಂದಿದ್ದೇವೆ. ಇನ್ನೇನು ಸಾಕಷ್ಟು ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸಿ ದ್ವಾದಶ ರಾಶಿಗಳಿಗೆ ವಿಶೇಷವಾದಂತಹ ಫಲಗಳನ್ನು ನೀಡ್ತಾ ಇದೆ. ಕೆಲವೊಂದು ರಾಶಿಗಳಿಗೆ ಪ್ರತಿಕೂಲ ಫಲಗಳನ್ನು ನೀಡ್ತಾ ಇದೆ. ಹಿಂದಿನ ವಿಡಿಯೋಗಳಲ್ಲಿ ನಾವು ದ್ವಾದಶ ರಾಶಿಗಳ ಪ್ರಭಾವ, ಪ್ರತಿಕೂಲ ಫಲಗಳ ಬಗ್ಗೆ, ಪರಿಹಾರಗಳ ಬಗ್ಗೆ ಕಂಪ್ಲೀಟಾಗಿ ತಿಳಿಸಿದ್ದೇವೆ. ಈಗ ದ್ವಾದಶ ರಾಶಿಗಳಲ್ಲಿ ಬರುವಂತಹ ಪ್ರಮುಖ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಸಿಗ್ತಾ ಇದೆ, ಯಾವ ವಿಷಯಗಳಲ್ಲಿ ಯೋಗಕಾರಕನಾಗ್ತಾ ಇದ್ದಾನೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ವಿಷಯಗಳಲ್ಲಿ ಪರಿಹಾರಗಳನ್ನು ಕೈಕೊಂಡರೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಅದ್ಭುತವಾದಂತಹ ಯೋಗಕ್ಕೆ ಕಾರಣವಾಗುತ್ತೆ ಅಂತ ಹೇಳುತ್ತಾ ಈ ದಿನ ನಾವು ಸ್ವಾತಿ ನಕ್ಷತ್ರದ ಬಗ್ಗೆ ತಿಳ್ಕೊಳ್ಳೋಣ. ಈ ಸ್ವಾತಿ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಅದ್ಭುತವಾದ ಫಲಗಳು ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇಂದಿನ ದಿನಗಳಲ್ಲಿ ಹೇಳಿದ ಹಂಗೆ ಈ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಏಪ್ರಿಲಿಂದ ಅದೃಷ್ಟ ರಾಶಿಗಳು ಅಂತ ಯಾವುದಾದರೂ ಇದೆ ಅಂತ ಹೇಳಿದ್ರೆ ಅದು ವೃಷಭ ರಾಶಿ, ತುಲಾರಾಶಿ, ಮಕರ ರಾಶಿ ಆಗಿರುತ್ತೆ. ಆ ತುಲಾರಾಶಿಯಲ್ಲಿ ಬರ್ತಾ ಇರೋದೇ ಸ್ವಾತಿ ನಕ್ಷತ್ರ. ಮತ್ತು ಸ್ವಾತಿ ನಕ್ಷತ್ರಕ್ಕೆ ಯಾವ ರೀತಿ ಯೋಗ ಫಲಗಳು ಈ ವಿಶ್ವಾವಸುನಾಮ ವರ್ಷದಲ್ಲಿ ಇದೆ ಅಂತ ನೋಡುವುದಾದರೆ, ಮುಖ್ಯವಾಗಿ ಯುಗಾದಿಯಿಂದಾನೇ ಇವರಿಗೆ ಶನಿ ಮತ್ತು ಮೇಲಿಂದ ಗುರು ರಾಹು ಸಂಚಾರ ಅನ್ನೋದು ಬದಲಾಗ್ತಾ ಇದೆ. ಮಾರ್ಚ್ 29ರಂದು ಶನಿ ಬದಲಾವಣೆ ಕುಂಭರಾಶಿಯಿಂದ ಮೀನರಾಶಿಗೆ ಆಗ್ತಾ ಇದೆ. ಮೇ 15ರಂದು ಗುರು ಸಂಚಾರ ಮತ್ತು ಮೇ 18ರಂದು ರಾಹುಕೇತುಗಳ ಸಂಚಾರ. ಈ ಪ್ರಧಾನ ಗ್ರಹಗಳ ಸಂಚಾರ ಒಂದು ತಿಂಗಳ ಹಿಂದೆ ಮುಂದೆ ನಡೀತಾ ಇರುವಂತಹ ಕಾರಣದಿಂದ ಇವರಿಗೆ ಮುಖ್ಯವಾಗಿ ಈ ಸ್ವಾತಿ ನಕ್ಷತ್ರದವರಿಗೆ ಏನಾಗ್ತಾ ಇದೆ ಅಲ್ಲಿ ಅಂದರೆ, ಇವರ ಶನಿ ಭಗವಾನ ಷಷ್ಟಮದಲ್ಲಿ ಮೀನರಾಶಿಯೊಳಗೆ ಹೋಗ್ತಾ ಇದ್ದಾರೆ. ನೋಡಿ, ಷಷ್ಟಮ ಭಾವ ಶನಿ ಷಷ್ಟಮದಲ್ಲಿ ಅದ್ಭುತವಾದಂತಹ ಯೋಗವನ್ನು ನೀಡ್ತಾ ಇರ್ತಾರೆ. ಅದರಲ್ಲಿಯೂ ಇವರಿಗೆ ಈ ರೀತಿ ಮೀನರಾಶಿಗೆ ಹೋಗ್ತಾ ಇರುವಂತಹ ಕಾರಣದಿಂದ ಇವರಿಗೆ ಹಣಕಾಸಿನ ವಿಷಯಗಳಲ್ಲಾಗಿರಲಿ, ಆರೋಗ್ಯದ ವಿಷಯಗಳಲ್ಲಾಗಿರಲಿ, ಈ ಸಾಲದ ವಿಷಯಗಳಲ್ಲಾಗಿರಲಿ, ಶತ್ರು ಸಮಸ್ಯೆಗಳು ಯಾವುದೇ ರೀತಿ ಸಮಸ್ಯೆ ಇದ್ರೂ ತುಂಬ ಸುಲಭವಾಗಿ ಸರಳವಾಗಿ ಬಗೆಹರಿತಾ ಇರುವಂತಹ ಒಂದು ನಕ್ಷತ್ರ ಯಾವುದಾದರೂ ಇದೆ ಈ ಶನಿ ಬದಲಾವಣೆಯಿಂದ ಅಂದರೆ ಅದು ಸ್ವಾತಿ ನಕ್ಷತ್ರ ಆಗಿರುತ್ತೆ. ಹಣಕಾಸಿನ ತೊಂದರೆಗಳಿಗೂ ಬಗೆಹರಿಯುತ್ತೆ, ಸಾಲದ ಸಮಸ್ಯೆಗಳು ತೀರುತ್ತೆ, ಶತ್ರುಗಳ ಮೇಲೆ ಮೇಲ್ಗೈ ಸಾಧನೆ ಮಾಡ್ತಾರೆ. ಈ ರೀತಿಯ ವಿವಿಧ ಯೋಗ ಅನ್ನೋದು ತುಂಬ ಅದ್ಭುತವಾಗಿ ಸಿದ್ಧಿಯಾಗ್ತಾ ಇದೆ. ಒಳ್ಳೆಯ ಅನುಕೂಲವಾದಂತಹ ಉಪಶಮನ ಸಿಗ್ತಾ ಇದೆ. ಶತ್ರು, ರೋಗ, ಋಣ ಸಮಸ್ಯೆಗಳಿಂದ ಇವರಿಗೆ ಒಳ್ಳೆಯ ಪರಿಹಾರ, ಪರಿಷ್ಕಾರ ಸಿಗ್ತಾ ಇದೆ. ಒಂದು ಯೋಗ ಸೃಷ್ಟಿಯಾಗ್ತಾ ಇದೆ ಸ್ವಾತಿ ನಕ್ಷತ್ರದವರಿಗೆ. ಮುಖ್ಯವಾಗಿ ಸ್ವಾತಿ ನಕ್ಷತ್ರದವರಿಗೆ ಇವರಲ್ಲಿರುವಂತಹ ಒಂದು ಪ್ರತಿಭೆಯಾಗಿರಲಿ, ಒಂದು ಸಾಮರ್ಥ್ಯ ಆಗಿರಲಿ, ಅಥವಾ ಇವರಲ್ಲಿರುವಂತಹ ಒಂದು ನಿಪುಣತೆಯಾಗಿರಲಿ, ಹೊರಗಡೆ ಸಮಾಜಕ್ಕೆ ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗ ಪ್ರದೇಶಗಳಲ್ಲಿ ಇವರ ಬಂಧುಗಳಲ್ಲಿ ಇವರೇನು, ಇವರ ಈ ಎಫಿಷಿಯನ್ಸಿ ಏನು ಅನ್ನುವುದು ರುಜುವು ಮಾಡೋದಕ್ಕೆ, ಪ್ರೂವ್ ಮಾಡೋದಕ್ಕೆ ಇವರಿಗೆ ಶ್ರೀ ವಿಶ್ವಾವಸುನಾಮ ವರ್ಷ ಒಳ್ಳೆಯ ಅವಕಾಶಗಳನ್ನು ನೀಡ್ತಾ ಇದೆ. ಅತಿ ದೊಡ್ಡ ಮಟ್ಟದಲ್ಲಿ rajayoga ಸೃಷ್ಟಿಯಾಗ್ತಾ ಇದೆ. ಮೇ 15ರ ನಂತರ ಗುರು ಮಿಥುನ ಲಗ್ನಕ್ಕೆ ಸಂಚಾರವನ್ನು ಮಾಡ್ತಾರೆ. ಆ ರೀತಿ ಇರುವಂಥದ್ರಿಂದ ಭಾಗ್ಯ ಗುರು ಆಗಿ ಇವರಿಗೆ ಪರಿವರ್ತನೆ ಆಗ್ತಾರೆ. ಮುಖ್ಯವಾಗಿ ಸ್ವಾತಿ ನಕ್ಷತ್ರಕ್ಕೆ ಏನು ಹೆಸರು, ನೇಮು, ಫೇಮು, ಗೌರವ, ಖ್ಯಾತಿ, ಪ್ರತಿಷ್ಠೆ ಒಂದ ಎರಡು ಅದ್ಭುತವಾಗಿರುತ್ತೆ. ಯಾವ ವಿಷಯವನ್ನು ಇಟ್ಕೊಂಡ್ರು, ಯಾವ ವಿಷಯ, ಯಾವ ಪ್ರಯತ್ನವನ್ನು ಕೈ ಹಿಡಿದ್ರೂ ಅದ್ಭುತವಾದಂತಹ ಯೋಗ ಫಲವನ್ನು ನೀಡುವಂತಹ ಅದೃಷ್ಟ ರಾಶಿ, ಅದೃಷ್ಟ ನಕ್ಷತ್ರ ಸ್ವಾತಿ ನಕ್ಷತ್ರವಾಗಿರುತ್ತೆ. ಆಕಸ್ಮಿಕ ಧನಾಗಮನ, ಅತಿಥಿ ಸತ್ಕಾರಗಳು, ಸನ್ಮಾನಗಳು, ಅವಾರ್ಡುಗಳು, ರಿವಾರ್ಡುಗಳು, ಕಲಾರಂಗದಲ್ಲಿರುವಂತಹ ಅವರಿಗೆ ಅದ್ಭುತವಾದಂಥ ಅವಕಾಶಗಳು, ನ್ಯಾಷನಲ್ ಲೆವೆಲ್ಸಲ್ಲಿ ಅವಾರ್ಡ್ ತಗುವಂತಹ ಸಿಚುವೇಶನ್ಸು ಇವರಿಗೆ ಶ್ರೀ ವಿಶ್ವಾವಸು ಅಲ್ಲಿ ಕಾಣ್ತಾ ಇದೆ. ಒಂದು ಒಳ್ಳೆಯ ಆಸ್ತಿಯನ್ನು ಮಾಡ್ಕೊಳ್ಳೋದಕ್ಕೆ, ಒಡವೆಗಳನ್ನು ತಗೊಳ್ಳೋದಕ್ಕೆ, ಬಂಗಾರ ಚಿನ್ನ ತಗೊಳ್ಳೋದಂತಹ ಅದೃಷ್ಟ ಯೋಗ ಈ ಸ್ವಾತಿ ನಕ್ಷತ್ರ ಸ್ತ್ರೀಯರಿಗೆ ಈ ವರ್ಷ ಅನುಕೂಲವಾಗ್ತಾ ಇದೆ. ಇಂದಿನ ದಿನಗಳಲ್ಲಿ ಯಾವುದಾದರೂ ಒಂದು ಶುಭ ಕಾರ್ಯ, ವಿವಾಹಾದಿ ಶುಭ ಕಾರ್ಯ ಏನಾದರೂ ಸಮಸ್ಯೆ ಬಂದು ಆತಂಕ ಬಂದು ನಿಂತೋಗಿರುತ್ತೆ, ಯಾವುದೋ ಒಂದು ರೀಸನ್ನಿಂದ ಅರ್ಧಾಂತರಕ್ಕೆ ಇದು ನಿಂತೋಗಿರುತ್ತೆ. ಅಂತಹ ಶುಭ ಕಾರ್ಯಗಳು ಮತ್ತೆ ಶುರು ಮಾಡ್ಕೊಳ್ಳೋದಕ್ಕೆ, ಪೂರ್ತಿ ಮಾಡ್ಕೊಳ್ಳೋದಕ್ಕೆ ಈ ವರ್ಷ ಇವರಿಗೆ ಅದ್ಭುತವಾಗಿರುತ್ತೆ. ಮನೆಯಲ್ಲಿ ವಿವಾಹಾದಿ ಶುಭ ಕಾರ್ಯಗಳು ನಡೆಯುತ್ತೆ, ನಿಶ್ಚಿತಾರ್ಥಗಳು, ಗೃಹ ಪ್ರವೇಶಗಳು, ಈ ಬರುವಂತಹ ಬಂಧುಗಳೊಡನೆ ತುಂಬ ಸಂತೋಷವಾಗಿ ಉಲ್ಲಾಸವಾಗಿ ಕಾಲ ಕಳೆಯುವಂತಹ ಸಂವತ್ಸರ, ಅದ್ಭುತವಾಗಿರುವಂತಹ ಸಂವತ್ಸರ ಶ್ರೀ ವಿಶ್ವಾವಸುನಾಮ ವರ್ಷ ಆಗಿರುತ್ತೆ. ಇನ್ನು ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಪ್ರಶಂಸೆಗಳು, ಪ್ರಮೋಷನ್ನು, ಆದಾಯದಲ್ಲಿ ಹೆಚ್ಚಳ, ಈ ರೀತಿ ಅದ್ಭುತವಾಗಿ ನಡೆದು ಹೋಗ್ತಾ ಇರುತ್ತೆ. ಸ್ವಾತಿ ನಕ್ಷತ್ರಕ್ಕೆ ಯೋಚನೆ ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಆದರೆ ಇಲ್ಲಿ ಪಂಚಮದಲ್ಲಿ ರಾಹು ಬರುವಂತಹ ಕಾರಣದಿಂದ ಈ ಬಲ ಇಲ್ದಿರೋ ಕಾರಣದಿಂದ ಏನಾಗ್ತಾ ಇದೆ, ರಾಹು ಬಲ ಇಲ್ದಿದ್ರೆ ಏನಾಗುತ್ತೆ ಅಂದರೆ ಈ ಸಂತಾನದ ವಿಷಯದಲ್ಲಿ ತುಂಬ ಹುಷಾರಾಗಿರ್ಬೇಕಾಗುತ್ತೆ. ಏನಾದರೂ ಸಂತಾನ ಪ್ರಯತ್ನಗಳು ಮಾಡ್ತಾ ಇದ್ದರೆ ಹಿಂದಿನ ದಿನಗಳಲ್ಲಿ ಏನಾದರೂ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಐಡೆಂಟಿಫೈ ಮಾಡಿಬಿಟ್ಟು ಇವರು ಕೃತಕ ಧಾರಣೆಯಲ್ಲಿ ಏನಾದರೂ ಸಂತಾನಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ, ತುಂಬ ಹೈ ರಿಸ್ಕ್ ತಗೊಂಡು ಸಂತಾನಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಇವರು ತುಂಬ ಪ್ರಿಕಾಷನ್ಸ್ ತಗೊಳ್ಬೇಕಾಗಿರುತ್ತೆ. ಡಾಕ್ಟರ್ ಹೇಳಿದರ ಪ್ರಕಾರನೇ ಅಬ್ಸರ್ವೇಷನಲ್ಲಿ ತುಂಬ ಸೂಕ್ಷ್ಮವಾಗಿ ಕಾಪಾಡ್ಕೊಳ್ಬೇಕಾಗಿರುತ್ತೆ ಸಂತಾನವನ್ನು. ಮುಖ್ಯವಾಗಿ ಬರುವಂತಹ ಅಧಿಕ ಮೊತ್ತದ ಆದಾಯಗಳಿಂದ ಈ ಹಣ ಈ ದುಶ್ಚಟಗಳಿಗೆ, ವ್ಯಸನಗಳಿಗೆ ಅಡಿಕ್ಟ್ ಆಗುವಂತಹ ಸಾಧ್ಯತೆ ಇದೆ. ಅದು ಡ್ರಿಂಕಿಂಗ್ ಆಗಿರಲಿ, ಮಾದಕ ವಸ್ತುಗಳಾಗಿರ್ಬೋದು, ಯಾವುದೋ ಒಂದು ದುಶ್ಚಟಗಳಾಗಿರ್ಬೋದು, ಅಭ್ಯಾಸಗಳಾಗಿರ್ಬೋದು, ಜೂಜು, ಯಾವುದೇ ಒಂದು ಈ ರೀತಿ ವ್ಯಸನಗಳಿಗೆ ಅಡಿಕ್ಟ್ ಆಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ನೀವು ಈ ವ್ಯಸನಗಳಿಗೆ ಎಷ್ಟು ದೂರ ಇದ್ದರೆ ನಿಮ್ಮ ಮಾನ ಆಗಿರಲಿ, ಆರೋಗ್ಯ ಆಗಿರಲಿ, ಹಣಕಾಸಿನ ವ್ಯವಹಾರಗಳ ಆಗಿರಲಿ ಅತ್ಯುತ್ತಮವಾಗಿರುತ್ತೆ. ಯಾವುದೋ ಒಂದು ಏಮಾರಿ ಏನೋ ಫ್ರೆಂಡ್ ಪಾರ್ಟಿ ಕೊಡಿಸ್ತಾ ಇದ್ದಾನೆ, ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತೀನಿ ನೋಡೋಣ, ಆ ರೀತಿ ಏನಾದರೂ ನೀವು ಪ್ರಯತ್ನ ಮಾಡಿದರೆ ಜೀವನ ಪೂರ್ತಿ ಅದಕ್ಕೆ ನೀವು ಬಾನಿಸರಾಗಬೇಕಾಗಿರುತ್ತೆ. ಆದ್ದರಿಂದ ಈ ವ್ಯಸನಗಳಿಗೆ ಮತ್ತು ಈ ಕೆಟ್ಟ ಜನರ ಸಹವಾಸದಿಂದ ನಿಮ್ಮ ಮಾನ ನಷ್ಟ, ಗೌರವ ನಷ್ಟ ಆಗುವುದಕ್ಕೆ ನೀವು ನಿಮ್ಮ ವ್ಯಕ್ತಿತ್ವ ಎಷ್ಟೋ ಮಟ್ಟದಲ್ಲಿರುತ್ತೆ. ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ವಂಶಸ್ಥರು ಒಂದು ಒಳ್ಳೆಯ ಹೆಸರನ್ನು ಮಾಡಿರ್ತಾರೆ, ಅಂತಹ ಮನೆತನ ಅಂತ ಹೇಳಿರ್ತಾರೆ. ಆದರೆ ಈ ರೀತಿ ವ್ಯಸನಗಳಿಂದ, ದುಶ್ಚಟಗಳಿಂದ ಅದಕ್ಕೆ ಮಚ್ಚೆ ಬರುವಂತಹ, ತರುವಂತಹ ಪ್ರಯತ್ನಗಳು ನಿಮ್ಮಿಂದ ಆಗೋದಕ್ಕೆ ಕಾರಣವಾಗುತ್ತೆ. ಆದ್ದರಿಂದ ತುಲಾರಾಶಿಯವರು ಹುಷಾರಾಗಿರಬೇಕು ಅಂತ ಹೇಳುತ್ತಾ, ಜುಲೈ ಸೆಪ್ಟೆಂಬರ್ ತಿಂಗಳು ಈ ರವಿ ಸೂರ್ಯ ಅದ್ಭುತವಾಗಿ ಯೋಗಕಾರಕನಾಗಿ ಇವರಿಗೆ ಈ ರಾಜಕೀಯ ಕ್ಷೇತ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ ಉನ್ನತ ದೊಡ್ಡ ಮಟ್ಟದ ಹುದ್ದೆಗಳನ್ನು ಕೈ ಹಿಡಿಯುವಂತಹ ಸಾಧ್ಯತೆ ಬರುತ್ತೆ. ಈ ರೂಲ್ ಮಾಡುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ದೊಡ್ಡ ಮಟ್ಟದ ಹುದ್ದೆಗಳನ್ನು ಈ ರಾಜಕೀಯ ಕ್ಷೇತ್ರದಲ್ಲಿ ಇವರು ಪಡೆಯಬಹುದು. ಮುಖ್ಯವಾಗಿ ಈ ಉದ್ಯೋಗ, ಸರ್ಕಾರಿ ಪ್ರಭುತ್ವ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಏನಾದರೂ ಪ್ರಯತ್ನ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಇವರಿಗೂ ಅನುಕೂಲವಾಗಿರುತ್ತೆ. ಉನ್ನತವಾದಂತಹ ಹುದ್ದೆಯನ್ನು ಪಡೆಯುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಆಲ್ರೆಡಿ ಇದೇ ಈ ಉದ್ಯೋಗದಲ್ಲಿರುವಂತಹ ವ್ಯಕ್ತಿಗಳಿಗೆ ಪ್ರಮೋಷನ್ಗಳು, ಉನ್ನತ ಜವಾಬ್ದಾರಿಗಳು, ಉತ್ತಮ ಮಟ್ಟದಾದಂತಹ ಹುದ್ದೆಗಳು ಬರುವಂತಹ ಅವಕಾಶವಿದೆ. ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವ ರೀತಿಯಲ್ಲಿ ಸ್ವಾತಿ ನಕ್ಷತ್ರದವರಿಗೆ ಅದ್ಭುತವಾಗಿದೆ. ಇನ್ನು ಡಿಸೆಂಬರ್ ಜನವರಿ ತಿಂಗಳು, ಈ ಎರಡು ತಿಂಗಳಲ್ಲಿ ರವಿ ಮತ್ತು ಕುಜ ಅನುಗ್ರಹ ತುಂಬ ಚೆನ್ನಾಗಿರುವುದರಿಂದ ಸ್ವಾತಿ ನಕ್ಷತ್ರದವರಿಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾಗಿರಲಿ ಅಥವಾ ಈ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಕೃಷಿ ಈ ಕೆಲಸ ಮಾಡ್ತಾ ಇರುವಂತಹ ಅವರಿಗೆ ಮುಖ್ಯವಾಗಿ ಯಾವುದಾದ್ರೂ ಸಮಸ್ಯೆಗಳಿಂದ, ವಿವಾದಗಳಿಂದ, ಕೋರ್ಟ್ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಲ್ಯಾಂಡ್ ಡಿಸ್ಪ್ಯೂಟ್ಸ್ ಅಥವಾ ಪ್ರಾಪರ್ಟಿ ಡಿಸ್ಪ್ಯೂಟ್ಸ್ ಇರುತ್ತೆ, ಅಂತಹ ಸಮಸ್ಯೆಗಳಿಂದ ಇವರಿಗೆ ಒಳ್ಳೆಯ ಯಶಸ್ಸು ಸಿಗುತ್ತೆ. ಇವರ ಪರವಾಗಿ ತೀರ್ಪು, ಇವರಿಗೆ ಅನುಕೂಲವಾಗಿ ತೀರ್ಪು ಬರುವಂತಹ ಸಾಧ್ಯತೆ ಇದೆ. ಒಳ್ಳೆಯ ಹುದ್ದೆಯನ್ನು, ಪದವಿಯನ್ನು ಪಡೆಯುವಂತಹ ಯೋಗ ಇದೆ. ಈ ಏನಾದರೂ ಸಮಸ್ಯೆಗಳು, ವಿವಾದಗಳು ಏನಾದರೂ ಇದ್ದರೆ ಅದೆಲ್ಲವೂ ಬಗೆಹರಿಯುತ್ತೆ. ಆರೋಗ್ಯ ಉತ್ತಮ ಮಟ್ಟದಲ್ಲಿರುತ್ತೆ. ಶತ್ರುಗಳ ಮೇಲೆ ನೀವು ಮೇಲ್ಗೈ ಸಾಧಿಸ್ತೀರಾ. ಈ ಮೇ ತಿಂಗಳಂದರೆ ನೆಕ್ಸ್ಟ್ ಈ ಬರುವಂತಹ ಏಪ್ರಿಲ್ ಆದಮೇಲೆ ಈ ಒಂದು ತಿಂಗಳ ಕಾಲ ಸ್ವಲ್ಪ ಆತಂಕಗಳಿರುತ್ತೆ. ದಯವಿಟ್ಟು ಈ ಮೇ ತಿಂಗಳಲ್ಲಿ ನೀವು ಕೆಲವು ವಿಷಯಗಳಲ್ಲಿ ಹುಷಾರಾಗಿರ್ಬೇಕಾಗತ್ತೆ. ಯಾಕಂದರೆ ಶುಕ್ರ ಬಲ ಕಮ್ಮಿ ಆಗಿರೋ ಕಾರಣದಿಂದ ಈ ಬರುವಂಥ ತಿಂಗಳು ಅಂದರೆ ಏಪ್ರಿಲ್ ಮೇ ತಿಂಗಳಲ್ಲಿ ಸ್ವಲ್ಪ ಅನಾವಶ್ಯಕವಾಗಿ ದೊಡ್ಡ ಮಟ್ಟದಲ್ಲಿ ಖರ್ಚುಗಳು ಮಾಡುವಂತಹ, ಹಣ ಖರ್ಚಾಗುವಂತಹ ಸಾಧ್ಯತೆ. ಇನ್ನು ಪಾರ್ಟಿ, ಫಂಕ್ಷನ್ಸ್, ಫ್ರೆಂಡ್ಸ್ ಅಂತ ತುಂಬ ದೊಡ್ಡ ಮಟ್ಟದಲ್ಲಿ ಖರ್ಚು ಮಾಡುವಂತಹ ಮತ್ತು ಸ್ತ್ರೀಯರಿಂದ ಸಮಸ್ಯೆಗಳು ಬರುವಂತಹ, ಅವರೊಂದಿಗೆ ಮಾತನಾಡುವಾಗ, ವರ್ತನೆ ಮಾಡುವಾಗ, ಅವರೊಂದಿಗೆ ಕಮ್ಯುನಿಕೇಟ್ ಮಾಡುವಾಗ, ವ್ಯವಹಾರ ಮಾಡುವಾಗ ಮುಖ್ಯವಾಗಿ ಸ್ತ್ರೀಯರ ಜೊತೆ ನೀವು ತುಂಬ ಹುಷಾರಾಗಿ ವರ್ತನೆ ಮಾಡಬೇಕಾಗಿರುತ್ತೆ. ಈ ಸ್ತ್ರೀಯರಿಂದ ಕೆಲವೊಂದು ಸಮಸ್ಯೆಗಳು ಕಾನೂನು ಪರವಾಗಿ ನಮಗೆ ಸಮಸ್ಯೆಗಳು ತಂದುಕೊಡುವಂತಹ ಸಾಧ್ಯತೆ ಇರುವುದರಿಂದ ಮುಖ್ಯವಾಗಿ ಸ್ತ್ರೀಯರಿಂದ ಶುಕ್ರ ಬಲ ಕಮ್ಮಿ ಇದೆ. ಆದ್ದರಿಂದ ಈ ಮೇ ತಿಂಗಳಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗಿರುತ್ತೆ. ಈ ಒಂದು ಮೇ ತಿಂಗಳು ಸ್ವಲ್ಪ ಕಳೆದುಬಿಟ್ರೆ ಸ್ವಾತಿ ನಕ್ಷತ್ರದವರಿಗೆ ಹಿಂದೆ ನೋಡೋ ಅವಶ್ಯಕತೆ ಇರಲ್ಲ, ಅದ್ಭುತವಾಗಿರುತ್ತೆ. ಆದ್ದರಿಂದ ಈ ಸರ್ವ ಸ್ವಾತಿ ನಕ್ಷತ್ರ ಜಾತಕರಿಗೆ, ಅವರ ಪರಿವಾರದವರಿಗೆ ಅತ್ಯುತ್ತಮ ವಿಶೇಷವಾದಂತಹ ಯೋಗ ಸಿದ್ಧಿಯಾಗಲಿ. ಆ ಪರಮೇಶ್ವರನ ಶ್ರೀಮನ್ನಾರಾಯಣನ ಕೃಪೆ ಸದಾ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.